ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ. ನಾನು ಇವತ್ತಿನ ದಿನ ನಮ್ಮ Ardour Seeds ಸಂಸ್ಥೆಯ ಹೆಡ್ ಆಫೀಸ್ನಲ್ಲಿ ಹೊಸ ಮ್ಯಾರಿಗೋಲ್ಡ್ ತಳಿಗಳನ್ನ, ಬಗೆ ಬಗೆಯ ತಳಿಗಳನ್ನ ಬೆಳೆದಿದ್ದಾರೆ. ಇದರಲ್ಲಿ ಕ್ರಾಂತಿ ಯೆಲ್ಲೋ ಅಂತೇಳಿ ಹಳದಿ ಕಲರಲ್ಲಿ ಆ ಬಂದಿದೆ. ಇವತ್ತಿನ ದಿನ ನಾವು ಇದನ್ನ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಈಗ ನಾನು ಕೈನಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಕ್ರಾಂತಿ ಯೆಲ್ಲೋ ಅಂತೇಳಿ. ಈ ತಳಿಯ ವಿಶೇಷತೆ ಏನಂತ ಅಂದ್ರೆ, ಇದು ಹೂವು ದೊಡ್ಡ ಸೈಜ್ ಆಗಿರುತ್ತೆ, ಫರ್ಮ್ನೆಸ್ ಗಟ್ಟಿ, ತುಂಬಾ ಗಟ್ಟಿ ಇದೆ, ಜೊತೆಗೆ ಇಳುವರಿ ಕೂಡ ಅಧಿಕ ಇದೆ. ಫಾರ್ಮರ್ಗೆ ಇದು ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂತ ಅಂದ್ರೆ ಒಂದು ತಳಿಯಲ್ಲಿ ವಿಶೇಷವಾಗಿ ಆ ಇಳುವರಿ, ಫರ್ಮ್ನೆಸ್ ಮತ್ತು ಸೈಜ್ ಮೂರು ಬರೋದು ಕಷ್ಟ ಇರುತ್ತೆ. ಬಟ್ ಈ ತಳಿಲಿ ಮೂರು ಅನುಕೂಲತೆಗಳು ಇರೋದ್ರಿಂದ ಫಾರ್ಮರ್ಗೆ ಹೆಚ್ಚು ಅನುಕೂಲ ಆಗುತ್ತೆ. ಸೊ ಪ್ರತಿಯೊಬ್ಬ ಫಾರ್ಮರು ಈ ಹೊಸ ಚೆಂಡು ಕ್ರಾಂತಿ ಎಲ್ಲವನ್ನ ಬೆಳೆದು ಆ ಚೆಂಡು ಬೆಳೆಯಲ್ಲಿ ಒಂದು ಹೊಸ ಕ್ರಾಂತಿಯನ್ನ ತರಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ, ಇದು ನಮ್ಮ ಸೌತ್ ಅಲ್ಲಿ ಯಥೇಚ್ಛವಾಗಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಮತ್ತು ತೆಲಂಗಾಣದಲ್ಲಿ ಅತಿ ಹೆಚ್ಚು ಬೆಳೆಯುತ್ತಿದ್ದು, ರೈತರು ಒಂದು ಹೊಸ ತಳಿಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇದು ಈ ಕ್ರಾಂತಿ ಎಲ್ಲೋ ಅನ್ನೋದು Ardour ಸಂಸ್ಥೆಯಿಂದ ಹೊಸ ತಳಿಯಾಗಿದ್ದು, ಇನ್ನ ಭವಿಷ್ಯತ್ತಲ್ಲಿ ಆ, ರೈತರಲ್ಲಿ ಆ, ಹೆಚ್ಚಿನ ಮಟ್ಟ ಬೇಡಿಕೆ ಬರುತ್ತದೆ. ಕಾರಣ ಏನಂದ್ರೆ ಇದು ಎತ್ತರ ತಳಿನೂ ಸಹ ಆಗಿದೆ, ಜೊತೆಗೆ ಅಧಿಕ ಇಳುವರಿ. ಆದ್ದರಿಂದ ರೈತರಿಗೆ ಎಲ್ಲಾ ತರದಲ್ಲೂ ಇದು ಅನುಕೂಲ ಆಗುತ್ತೆ. ಹಾಗಾಗಿ ರೈತರು ಇದನ್ನ ಆ, ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಇದರ ಸದುಪಯೋಗನ ಪಡೆಯಬೇಕು ಎಂದು ನಾನು ಹೇಳುತ್ತಿದ್ದೇನೆ.